ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಮಂತ್ರ ಪಠಿಸುವಾಗ ಉಂಟಾಗುವ ಕಂಪನಗಳು ಮನಸ್ಸಿಗೆ ಶಾಂತಿ, ಸುತ್ತಮುತ್ತಲಿನ ಪರಿಸರದಲ್ಲಿ ಪ್ರಶಾಂತತೆಯನ್ನು ಮೂಡಿಸುತ್ತೆ. ಮಂತ್ರಗಳು ಅಂತಂದರೆ ತುಂಬ ಶಕ್ತಿಯುತವಾದಂತಹ ಮಂತ್ರಗಳು. ಇದನ್ನು ಪಠಿಸುವುದರಿಂದ ಆಗುವಂಥ ಪ್ರಯೋಜನಗಳು ಏನು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ಜನರು ಟೆನ್ಷನ್ ಫ್ರೀ ಜೀವನ, ಮಾನಸಿಕ ಶಾಂತಿ, ಆರೋಗ್ಯವಾಗಿರಲು ಮತ್ತು ತಮ್ಮನ್ನು ತಾವು ಸದೃಢವಾಗಿರಿಸಿಕೊಳ್ಳೋದಕ್ಕೆ ಹೆಚ್ಚು ಆಸಕ್ತಿಯನ್ನು ವಹಿಸ್ತಾರೆ. ಅದರಿಂದ ಅವರು ಫಿಟ್ನೆಸ್ ಕಾರ್ಯಕ್ರಮ, ವ್ಯಾಯಾಮ, ಯೋಗ, ಧ್ಯಾನ ಅಂತ ಮೊರೆ ಹೋಗ್ತಾರೆ. ಇನ್ನು ಕೆಲವರು ಮಾನಸಿಕ ನೆಮ್ಮದಿಗೋಸ್ಕರ ಮಂತ್ರಗಳನ್ನು ಕೂಡ, ಧ್ಯಾನಗಳನ್ನು ಕೂಡ ಮಾಡ್ತಾರೆ. ಧ್ಯಾನ ಮಾಡುವಾಗ ಮಂತ್ರವನ್ನು ಕೂಡ ಪಠಿಸುವುದು ಇನ್ನೂ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತೆ. ಮಂತ್ರಗಳಿಂದ ಒತ್ತಡ ಕಡಿಮೆ ಮಾಡಿಕೊಳ್ಬಹುದು. ಹಾಗೆ ಮಂತ್ರವು ಶಬ್ದ ಮತ್ತು ಉಚ್ಚಾರಾಂಶದ ಉಚ್ಚಾರಣೆಯಾಗಿದೆ. ಮಂತ್ರಗಳನ್ನು ಪಠಿಸುವ ಮೂಲಕ ಒಬ್ಬರು ಪ್ರಜ್ಞೆಯ ನಾಲ್ಕನೆಯ ಸ್ಥಿತಿ ಮತ್ತು ಸಮಾಧಿ ಎಂದು ಕರೆಯಲ್ಪಡುವ ಧ್ಯಾನದ ಉನ್ನತ ಹಂತವನ್ನು ತಲುಪಬಹುದು. ಮಂತ್ರಗಳು ಕೇವಲ ಶಬ್ದವಲ್ಲ, ಇದು ನಿಮ್ಮ ಉದ್ದೇಶವನ್ನು ಸಹ ಪ್ರತಿನಿಧಿಸುತ್ತವೆ. ಇದು ದೀರ್ಘ ಪ್ರಯಾಣಕ್ಕೆ ನಿಮ್ಮನ್ನು ಸಿದ್ಧಪಡಿಸಿದಂತಿವೆ. ಕೇವಲ ಮಂತ್ರವನ್ನು ಪಠಿಸುವುದು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಪ್ರಯೋಜನವನ್ನು ನೀಡುತ್ತದೆ ಮತ್ತು ನೀವು ಕಷ್ಟಪಟ್ಟು ಶ್ರಮಿಸಿದರೆ ಅದು ಹೆಚ್ಚು ಪರಿಣಾಮಕಾರಿ ಕೂಡ ಆಗಿರುತ್ತೆ. ಮಂತ್ರವನ್ನು ಸರಿಯಾದ ತಿಳುವಳಿಕೆ ಮತ್ತು ಅರಿವಿನೊಂದಿಗೆ ಎಚ್ಚರಿಕೆಯಿಂದ ಉಚ್ಚರಿಸುವುದು ಮುಖ್ಯ. ಜಪದಲ್ಲಿ ಸ್ಪಷ್ಟತೆಯನ್ನು ಪಡೆಯಲು ಮತ್ತು ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಲು ನೀವು ನಿಯಮಿತವಾಗಿ ಮಾಡಿದರೆ ಅದು ತುಂಬ ಉತ್ತಮವಾದಂತಹ ಫಲವನ್ನು ನೀಡುತ್ತೆ. ಪ್ರತಿಯೊಂದು ಮಂತ್ರಕ್ಕೂ ಒಂದು ರೂಪವಿದೆ ಮತ್ತು ಧ್ವನಿ ರಚನೆ ಮಾದರಿಯನ್ನು ಹೊಂದಿದೆ. ಒಬ್ಬರು ಸೂಕ್ತವಾಗಿ ಉಚ್ಚರಿಸಿದರೆ ವಿನ್ಯಾಸವು ಹೆಚ್ಚು ಗಟ್ಟಿಯಾಗಿರುತ್ತದೆ ಮತ್ತು ದೃಢವಾಗಿರುತ್ತದೆ. ಇಲ್ಲದಿದ್ದರೆ ಅದು ದೇಹದ ಭಾಗಗಳನ್ನು ಹಾನಿಗೊಳಿಸುತ್ತೆ. ನೀವು ನಿದ್ರಿಸುವಾಗ ನಿಮ್ಮ ಎಲ್ಲ ಇಂದ್ರಿಯಗಳು ನಿಷ್ಕ್ರಿಯವಾಗಿರುತ್ತವೆ ಮತ್ತು ನೀವು ಆಳವಾದ ನಿದ್ರೆಗೆ ಪ್ರವೇಶಿಸಬಹುದು. ಮಂತ್ರಗಳನ್ನು ಉಚ್ಚರಿಸುವಾಗ ಪ್ರಜ್ಞೆಯಿಂದ ಮಂತ್ರಗಳನ್ನು ಪಟ್ ಉಚ್ಚಾರಣೆಯನ್ನು ಮಾಡಬೇಕು. ತರಬೇತಿ ಪಡೆದ ವೃತ್ತಿಪರ ಮಾರ್ಗದರ್ಶನದಲ್ಲಿ ಮಂತ್ರವನ್ನು ಪಠಿಸುವುದು ಉತ್ತಮ ಅಭ್ಯಾಸ. ಇದರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.